ನಮಸ್ಕಾರ.
ಶ್ರೀಯುತ ಉದಯ್ ಕುಮಾರ್ ಯಾಳವಾರ್ ಅವರು ಇದ್ದಾರೆ, ಉತ್ತಮವಾದಂತಹ ಸಮಾಜ ಸೇವಕರು ಅಂತ. ನಾವು ಜೋಡೆತ್ತನ್ನು ಉಳಿಸಿದ್ರೇನೆ ಇದು ಮುಂದೆ ಇದು ಗೋ ಸಂಪತ್ತು ಉಳಿ, ಜೋಡೆತ್ತಿಗಿನ ಕೃಷಿ ನಾಶ ಆಗಿರೋದು ಅನ್ನುವಂಥದ್ದು ನಾವು ಕಂಡುಕೊಂಡಿರುವ.
ಕರೆಕ್ಟ್. ಅದಕ್ಕೆ ಇವತ್ತು ನಾನು ಉಳಿಸ್ಲಕ್ ಕಾರಣ ಹಾಲಂತಾನೆ ಹೇಳ್ತೀನಿ ಅದಕ್ಕೆ.
ಹೌದು, ಅದರಲ್ಲಿನೂ ಕೂಡ ತಮ್ಮ ಎದಿ ಭಾಗಕ್ಕೇನೆ ಪೆಟ್ಟಾಗಿರುವಂತದ್ದು.
ಹೌದೌದು.
ಆದ್ರೆ ವಿಶೇಷ ಅಂತಂದ್ರೆ ಕೇವಲ ಒಂದು ತಿಂಗಳಲ್ಲಿನೇ ತಾವು ಆದಷ್ಟು ರಿಕವರಿ ಆಗಿ
ತಾಳಿಕೋಟೆಯವರು ಕರು ಹಾಕ್ಯದ ನಮ್ಮ ಮನಿ ಹಿಂದ, ಅದಕ್ ನಾಯಿಗಳು ಬೆನ್ನ ಹತ್ತಾವ್, ಕರುವಿಗೆ ತಾವ್ ಬರ್ರಿ. ಫಾರ್ಮ್ ಹೌಸ್ ಒಳಗೆ ಎಲ್ಲಾರು ನಾಕ್ ನಾಕ್ ನಂದಿಗಳನ್ನ ಸಾಕಿದ್ರೆ.
ನೀಡಕ್ ನಾವು ಪ್ರಯತ್ನ ಮಾಡ್ತೀವಿ ಅನ್ನೋರಿಗೇನೆ ಮತ ನೀಡೋದು ಅಂತ.
ಕರೆಕ್ಟ್.
ನಂದಿ ಕೂಗು ಅಭಿಯಾನದ ಅಡಿಯಲ್ಲಿ ನಂದಿ ಹಾಗೂ ದೇಸಿ ಗೋವು ಅನ್ನುವಂತಹ ವಿಷಯದ ಕುರಿತು ಇಂದು ಸಂವಾದವನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಸಂವಾದದಲ್ಲಿ ಮುಖ್ಯವಾದಂತಹ ಅತಿಥಿಗಳು ಶ್ರೀಯುತ ಉದಯ್ ಕುಮಾರ್ ಯಾಳವಾರ್ ಅವರು ಇದ್ದಾರೆ.
ನಮಸ್ಕಾರ.
ಅವರ ಒಂದು ಪರಿಚಯವನ್ನ ಹೇಳ್ಕೊಡೋದಾದ್ರೆ, ಅವರು ಮೂಲತಃ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ವಡವಡಿಗೆ ಗ್ರಾಮದವರು. ಅವರು ಗಲ್ಫಲ್ಲಿ ಸುಮಾರು ಒಂದು 12 ವರ್ಷ ಅಲ್ಲಿ ಸೇವೆಯನ್ನು ಸಲ್ಲಿಸಿ ಈ ವಿಜಯಪುರಕ್ಕೆ ಬಂದು ಇಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸಲ್ಲಿ ಅವರು ಸಕ್ರಿಯವಾಗಿ ಪಾಲ್ಗೊಂಡು ಮುಂದೆ ಈಗ ಬಿಜಾಪುರ ಜಿಲ್ಲೆಯಾದ್ಯಂತ ಬಹಳ ಜನರಿಗೆ ಅವರು ಚಿರಪರಿಚಿತರಿರೋದು ಒಬ್ಬ ಉತ್ತಮವಾದಂಥ ಸಮಾಜ ಸೇವಕರು ಅಂತ.
Thank you, thank you.
ಅವರು ಒಂದು ಸರಳವಾದಂಥ ಒಂದು ಪರಿಚಯ ಹೇಳೋದಾದ್ರೆ, ಇವತ್ತು ಏನಾದರೂ ಒಂದು ಸ್ಕೂಟ್ರಲ್ಲಿ ಅವ್ರು ಹೋಗ್ಬೇಕಾಗಿತ್ತಂದ್ರು ಅದ್ರ ಜೊತೆಯಲ್ಲಿ ಒಂದು ಪೆಟ್ರೋಲ್ ಏನು ಒಂದು ಇದನ್ನು ಇಟ್ಟಿರ್ತಾರೆ,
ಬಾಟ್ಲಿಯಲ್ಲಿ ಹಾಕಿ 1 ಲೀಟ್ರ್
1 ಲೀಟ್ರ್ ಬಾಟಲ್ ಕೂಡ ಇಟ್ಟಿರ್ತಾರೆ ಪೆಟ್ರೋಲ್. ಅಂದ್ರೆ ಆ ರೀತಿ ಒಂದು ಮನೋಭಾವನೆ ಉಳ್ಳಂಥವ್ರು. ಅಂದ್ರೆ ಇನ್ನೊಬ್ರಿಗೆ ಸಹಾಯ ಮಾಡಬೇಕು ಅನ್ನುವಂಥದ್ದು, ಯಾರಾದ್ರೂ ಹಿಂಗ್ ನಿಂತರು ಪೆಟ್ರೋಲ್ ಇರ್ಲಿಲ್ಲ ಅಂತಂದ್ರೆ ಅದಕ್ಕೆ ಕೊಡಬೇಕು ಅನ್ನುವಂಥ ಒಂದು ಹಿತದೃಷ್ಟಿಯಿಂದ.
ಯಾರಿಗಾದ್ರೂ ಖಾಲಿ ಆಗಿತ್ತು ಅಂದ್ರೆ ಹಾಕೊಡೋದು.
ಹಾಗಾಗಿ ಅವರು ಇತ್ತೀಚೆಗೆ ಒಂದು ದೊಡ್ಡದಾದಂಥ ಒಂದು ಏನು ಅಂತಂದ್ರೆ ಅಪಘಾತಕ್ಕೆ ಒಳಗಾಗಿರುವಂಥದ್ದು. ಅದರಿಂದ ಆದಷ್ಟು ಬೇಗನೆ ಅವ್ರು ಹೊರಗೆ ಬರೋಕ್ಕೆ ಮೂಲವಾದಂಥ ಕಾರಣ ಅದು ದೇಸಿ ಗೋವಾಗಿದೆ ಅನ್ನುವಂಥದ್ದು ನಮಗೂ ಕೂಡ ತಿಳಿದು ಬಂದಿರುವಂಥದ್ದು.
ಹೌದೌದು, ಸತ್ಯ ಸತ್ಯ ಸತ್ಯ.
<laughs> ಆ ಒಂದು ಕಾರಣಕ್ಕಾಗಿ ನಾವು ಈಗಾಗಲೇ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಪ್ರೇರಣೆಯಿಂದ ಈ ಒಂದು ನಂದಿ ಕೂಗು ಅಭಿಯಾನ ಇದು ರಾಜ್ಯಾದ್ಯಂತ ಇದು ಪ್ರಾರಂಭ ಆಗಿರೋದು.
ಇದ್ರಾಗ ಏನು ಎರಡೇ ಮಾತು. ಹೌದು.
ಇದನ್ನ ಪ್ರಾರಂಭ ಮಾಡಿದವರು ಹಿರಿಯ ಕೃಷಿ ಪದವೀಧರರು.
ಹ್ಮ್
ಇದಕ್ಕೆ ಮೂಲ ಕಾರಣ ಅಂತಂದ್ರೆ ಪ್ರತಿ ಗ್ರಾಮಗಳಲ್ಲಿನೂ ಕೂಡ ಈ ನಂದಿ ಸಂಪತ್ತು ನಾಶ ಆಗ್ತಾ ಇದೆ. ಅದಕ್ಕೆ ಪೂರಕವಾದಂತಹ ಒಂದು ಕಾನೂನು ಮತ್ತು ಯೋಜನೆಗಳು ಬರಬೇಕು.
ಹ್ಮ್
ಹಾಗಾಗಿ ಇದ್ರ ಕುರಿತು ವೈಜ್ಞಾನಿಕ ವಿಚಾರಗಳನ್ನ ಮುಂದಲೆ ತರಬೇಕು ಅನ್ನುವಂತಹ ಮೂಲ ಉದ್ದೇಶ ಇದರಲ್ಲಿ ಅಡಗಿರುವಂಥದ್ದು.
ಹೌದು.
ಈ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನ ಈಗಾಗಲೇ ನಾವು ಮಾಡ್ತಾ ಬಂದು ಮುಂದುವರೆದು ಈ ಒಂದು ದೇಸಿ ಗೋ ಆಗಿರ್ಬೋದು ಅಥವಾ ನಂದಿ ಆಗಿರ್ಬೋದು, ಅದು ಯಾವ ರೀತಿ ಒಂದು ಸಮಾಜದ ಒಂದು ಒಳಿತಿಗಾಗಿ ಅದು ಸತತವಾಗಿ ಅದು ಒಂದಿತ್ತು ಅಂತಂದ್ರೆ ಯಾವುದೋ ರೂಪದಲ್ಲಿ ಇಡೀ ಸಮಾಜಕ್ಕೆ ಒಳಿತಾಗುವಂತ ಒಂದು ಕಾರ್ಯವನ್ನು ಮಾಡ್ತಾ ಇರ್ತದೆ ಅನ್ನೋದು.
ಹೌದು
ಅದನ್ನ ನಾವು ವೈಜ್ಞಾನಿಕವಾಗಿ ಬಹುಜನರಿಗೆ ತಿಳಿಸಿ ಮುಂದಿನ ದಿನಗಳಲ್ಲಿ ಇದು ಏನಾಗ್ಬೇಕು, ನಂದಿ ಆಧಾರಿತವಾಗಿ ಒಂದು ಚುನಾವಣೆಗಳು ಕೂಡ ಆಗಂಗ ಆಗ್ಬೇಕು ಅಂತ.
ಹೌದು
ಈ ರೀತಿ ಆದದ್ದೇ ಆದ್ರೆ ಯಾರು ನಾಯಕರಾಗಕ್ಕೆ ಮುಂದೆ ಬರ್ತಾರೆ ಅವ್ರಿಗೂ ಕೂಡ ಒಳ್ಳೆ ಭವಿಷ್ಯ ಇರುತ್ತೆ. ಅದೇ ರೀತಿ ಯಾರು ನಂದಿ ಆಧಾರಿತವಾಗಿನೇ ಚುನಾವಣೆಗಳಾಗಿ ಅದಕ್ಕೆ ಪೂರಕವಾದಂತ ಒಂದು ವ್ಯವಸ್ಥೆ ಬರಬೇಕು ಅಂತೇಳಿ ಒಂದು ಮತ ನೀಡ್ತಾರೆ, ಅವ್ರಿಗೂ ಕೂಡ ಒಳ್ಳೆ ಭವಿಷ್ಯ ನಿರ್ಮಾಣ ಆಗ್ತದೆ ಅಂತ.
ಹೌದು.
ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಶ್ರೀಯುತ ಉದಯ್ ಕುಮಾರ್ ಯಾಳವಾರ್ ಅವರ ಒಂದು ಅನುಭವವನ್ನ ನಾವು ಕೇಳುವಂತ ಒಂದು ಸುದೈವ ಇವತ್ತು.
ಧನ್ಯವಾದ ಧನ್ಯವಾದ.
ಯಾಕಂತಂದ್ರೆ ಅವರು ಇಲ್ಲಿ ಬಿಜಾಪುರ ನಗರದ ಹತ್ತಿರದಲ್ಲಿರುವಂತದ್ದು ಇಂಡಿ ಮಾರ್ಗದಲ್ಲಿರುವಂತಹ ಇದೊಂದು ಜಮೀನಿದೆ, ಇದು ಗೋಳಿಗೆರೆ ಜಮೀನು. ಆನಂದ್ ಅನ್ನುವಂಥವ್ರು, ಆನಂದ್ ಗೌಳಿ ಅಂತೇಳಿ ಅವರು ಒಂದು ಅದರಲ್ಲಿ ಆಕಳ ನೋಡ್ತಾ ಇದ್ರಿ, ಆಕಳವನ್ನು ಕಟ್ಟಿದ್ದಾರೆ.
ಆನಂದ್ ಗೌಳಿ, ಆನಂದ್ ಗೌಳಿ ಅಂತೇಳಿ. ಹ್ಮ್ ಹ್ಮ್.
ಹಾಗಾಗಿ ಅವರು ಒಂದು ಏನೋ ಮೊದಲಿಂದ ಪ್ರೇರೇಪಣೆಗೆ ಒಳಗಾಗಿ ದೇಶೀಯ ಆಕಳದ ಒಂದು ಆ ಹಾಲನ್ನ ಸೇವಿಸ್ಬೇಕು ಅಂತ ತಿಳ್ಕೊಂಡು ದಿನಾಲು ಈ ಒಂದು ತೋಟಕ್ಕೆ ಬಂದು ಹಾಲು ಕುಡಿತಾ ಬಂದಿರುವಂತದ್ದು.
ಹೌದು,
ಮುಖ್ಯವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಈ ದೇಸಿ ಆಕಳ ಒಂದು ಹಾಲು ಅಂತಂದ್ರೆ ಒಂದು ತಾಯಿ ಹಾಲಿಗೆ ಸಮಾನವಾಗಿರುವಂತದ್ದು.
ಕರೆಕ್ಟ್
ಅದರಲ್ಲಿ ಮುಖ್ಯವಾಗಿ A2 milk ಅಂತೇಳಿ ನಾವು ಹೇಳ್ತೀವಿ. ಅದರಲ್ಲಿ ವಿಟಮಿನ್ ಡಿ ಇರುವಂತದ್ದು ಮತ್ತು ಅನೇಕ ಪೋಷಕಾಂಶಗಳು ಅದರಲ್ಲಿ ಇರುವಂತದ್ದು.
ಕರೆಕ್ಟ್. ಹೌದು
ಹಾಗಾಗಿ ತಾವು ಇತ್ತೀಚೆಗೆ ಏನು ಒಂದು ತೀವ್ರಗತವಾದಂತ ಒಂದು ಅಪಘಾತಕ್ಕೆ ಒಳಗಾದ್ರಿ, ಅದರಲ್ಲಿನೂ ಕೂಡ ತಮ್ಮ ಎದೆ ಭಾಗಕ್ಕೇನೆ ಪೆಟ್ಟಾಗಿರುವಂತದ್ದು.
ಹೌದು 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 ಹೌದು
ಆದ್ರೆ ವಿಶೇಷ ಅಂತಂದ್ರೆ ಕೇವಲ ಒಂದು ತಿಂಗಳಲ್ಲಿನೇ ತಾವು ಆದಷ್ಟು ರಿಕವರಿ ಆಗಿ <laughs> ಮೊದಲಿನಕ್ಕಿಂತಲೂ ಇನ್ನೂ ಹುರುಪಿನಿಂದ ಏನ್ ಮಾಡ್ತಾ ಇದ್ರಿ, ಸಮಾಜ ಸೇವೆಯಲ್ಲಿ ತೊಡಗಿದ್ದೀರಿ.
ಹೌದು ಹೌದು.
ಅದಕ್ಕೆ ಅದು ಯಾವ ರೀತಿ ಪ್ರೇರೇಪಣೆ ಆಯ್ತು, ಇದು ಆಕಳ ಒಂದು ಹಾಲಿನ ಬಗ್ಗೆ ಮಹತ್ವ ಏನು ಅನ್ನುವಂಥದ್ದು ಸ್ವಲ್ಪ ತಿಳಿಸಿ.
ಧನ್ಯವಾದ ಬಸವರಾಜ್ ಅವರೇ. ನೀವು ಈ ಇವತ್ತಿನ ದಿವಸ ನನಗೆ ಕರೆದು ಗೋವಿನ ಬಗ್ಗೆ ಕೇಳಿದ್ದಕ್ಕೆ ತುಂಬ ಧನ್ಯವಾದಗಳು. ನಾನು ಫೆಬ್ರವರಿ 2 ಮತ್ತು 3 ಪ್ರಯಾಗರಾಜಲ್ಲಿ ನೀರನ್ನು ತಂದು ಜನರಿಗೆ ಇಲ್ಲಿ ಹಂಚುವಾಗ ಫೆಬ್ರವರಿ 18ನೇ ತಾರೀಕಿಗೆ ಡಾಕ್ಟರ್ ಹಂಪನಗೌಡ ಪಾಟೀಲ್, ಡಾಕ್ಟರ್ ಸ್ಫೂರ್ತಿ ಪಾಟೀಲ್ ಅವ್ರ ಮನೆಯಲ್ಲಿ ನಾಷ್ಟಾ ಮಾಡಿ ಕೋರ್ಟ್ ಎದುರಿಗೆ ಬೇರೆಯವರಿಗೆ ಆ ಪ್ರಯಾಗರಾಜ್ ನೀರು ಕೊಡ್ಬೇಕಂತ ಹೋಗೋ ಟೈಮ್ದಾಗ ಟ್ರಕ್ ಅಡ್ಡ ಬಂದು ಕೆಳಗೆ ಬಿದ್ದಾಗ ಪೊಲೀಸ್ ನಿಂದ್ರಿಸ್ದ ಅಂಥೇಳಿ ನಾವು ಉಳಿದೆ. ಆ ಪರಿಸ್ಥಿತಿ ಒಳಗೆ ದವಾಖಾನೆಗೆ ಅಡ್ಮಿಟ್ ಆಗಿ ಬಂದು ನೋಡಿದ್ರೆ ಅದು ಏನು ಈ ಕಡೆ ಒಳಗೆ ಆಗಲಿಲ್ಲ ಪರಿಸ್ಥಿತಿ, ನೋವು ಅದ್ರದ್ದು ಸಾರಿ ಅದ್ರ ಪರಿಸ್ಥಿತಿ ಹೆಂಗಿತ್ತು ಅಂತ ಹೇಳಿದ್ರೆ, ಆ ಬಿದ್ದಾಗ ಹಾಸ್ಪಿಟ್ಲಿಗೆ ಬಂದ ಮೇಲೆ ಒಂದು ದಿವಸ 2 ದಿವಸ ಐತೆ ಅನಿಸಿಲ್ಲ. ಚೆಕ್ ಮಾಡಿ MRI scan ಎಲ್ಲ ಮಾಡಿದ ಮೇಲೆ ಮುಂದೆ 3 ರಿಬ್ಸು, ಹಿಂದೆ 3 ರಿಬ್ಸು, ಅದೆಲ್ಲ ಬಿದ್ದದ್ದು ನೋಡಿದ್ರೆ ಆ ತ್ರಾಸ ನಾವು ಉಳಿದಿಲ್ಲ ಅನ್ನೋ ಕಂಡೀಷನ್ದಾಗೆ ಇದ್ರು. ಅವಾಗ ತಾವು ಬಂದು ನೋಡಿದ್ರೆ ಅಲ್ಲಿ ಆ ಜನನಿ ಹಾಸ್ಪಿಟ್ಲದನ್ನು ನೆನೆಸ್ಬೇಕು ಈ ಟೈಮ್ದಾಗ ಯಾವ ರೀತಿ ಸಹಕಾರ ಮಾಡಿದ್ರು ಅನ್ನುವಂಥದ್ದು. ಎಂಟೈರ್ ಸಮಾಜನೇ ನನ್ಗೂಡ ಇತ್ತು, ತನುಮನ ಧನದಿಂದನೂ ನಿಂತಿದ್ರು. ಆದ್ರೆ ನೋವು ಮಾತ್ರ ಭಾಳ ತುಂಬ ಇತ್ತು. ಆ ನೋವಿನ ಅನುಭವ ಅನುಭವಿಸಿದಾಗ ನಾನು ಇದ್ರಕ್ಕಿಂತ ಒಂದು ವರ್ಷ ಮೊದಲು ನಮ್ಮ ಆನಂದ್ ಗೌಳಿಯವರ ತೋಟದಲ್ಲಿ ನಮ್ಮ ರಾಜೀವ್ ಬಿಜ್ಜರಿಯವರ ಶೋರೂಮ್ ಮಗಲು ಬಾವಿಗೆ ಬಂದಾಗ ಭೀಮಣ್ಣನವ್ರು ಪರಿಚಯ ಮಾಡಿಸಿದ್ರು, ಇವ್ರದ್ದು ಗೋಶಾಲೆ ಇದೆ ಇಲ್ಲಿ ಅಂತೇಳಿ. ಅಲ್ಲಿ ಬಂದು ಆಕಳದ ಹಾಲು ಕುಡಿಯೋದು ಯಾಕೆ ಹೆಂಗೆ ಬತ್ತು ಅಂದ್ರೆ, ನಮ್ಮ ಊರಾಗ ನಮ್ಮ ಆಕಳುಗಳು ಸಣ್ಣವರಿದ್ದಾಗ ಹಸಿ ಹಾಲು ಕುಡಿದು ನನಗೆ ಅಭ್ಯಾಸ ಇತ್ತು.
ಹ್ಮ್ ಹ್ಮ್
ಆ ಅಭ್ಯಾಸದ ಇರೋದ್ರಿಂದ ಹಾಲಿನಲ್ಲಿ ತಾಯಿ ಹಾಲಿಗಿಂತ ಅದೇ ಪ್ರಕಾರ ಶಕ್ತಿ ಇರ್ತದೆ ಅಂತ ತಿಳ್ಕೊಂಡು ನಾನು ಇವ್ರು ಬಂದು ಕೇಳಿದಾಗ, ಇಲ್ಲ ಗೀರ್ ಆಕಳದ ಕೊಡ್ತೀನಿ ಅಂಥೇಳಿ ಗೀರ್ ಆಕಳ ಅದೇ ಜಸ್ಟ್ ಕರು ಹಾಕಿತ್ತು. ಕೊಟ್ಟ ಮೇಲೆ ದಿನ ಅರ್ಧ ಲೀಟ್ರ್ ಅವ್ರ ಮನೆ ಫ್ಯಾಮ್ಲಿ ಮೆಂಬರ್ಗತೆ ಏನೂ ಅಳತಿ ಮಾಡಂಗಿಲ್ಲ, ಏನೂ ಇಲ್ಲ. ಸುಮ್ಮ ಅವ್ರು ಏನದಲ್ಲ ನನಗೆ ಅಳತಿ ಇಟ್ಟು ಕೊಟ್ಟು ಬಿಡ್ತಾರೆ ಬರು ದರ್ಸ್ಲೇನೆ. ಅವ್ರ ತಾಯಿಯವರಾಗಿರ್ಬೋದು, ಇವರಾಗ್ಬೋದು, ಎಂಟೈರ್ ಫ್ಯಾಮ್ಲಿ ಗತಿ ಆಗ್ಯದ. ಆ ನೋವಿನಿಂದ ಹೊರಗೆ ಬರಾಕ ಗೋವಿನ ಆಕಳದ ಹಾಲು ಬಹಳ ಮುಖ್ಯ ಅಂತ ನನಗನ್ನಿಸ್ತು.
ಹ್ಮ್
ಎಷ್ಟೋ ಜನರಿಗೆ ಕೇಳಿದಾಗ ಹಸಿ ಹಾಲು ಕುಡಿಬಾರ್ದು, ಕಾಸು ಕುಡಿಬೇಕು, ಹಂಗೆ ಕುಡಿಬೇಕು, ಏನೇನೋ ಒಬ್ರೊಬ್ಬರು ತಮ್ಮ ಅನುಭವಗಳನ್ನ ಹಂಚಿದ್ರು. ಮೊದಲು ಸಣ್ಣವಿದ್ದಾಗಿಂದ ಅನುಭವ, ಅದರ ಶಕ್ತಿ ನನಗೆ ಅನುಭವ ಗೊತ್ತಿತ್ತು.
ಹ್ಮ್
ಅದು ಇವತ್ತಿನವರೆಗೂ ಎಡಬಿಡದೆ ಬೆಳಿಗ್ಗೆ ಬಂದು 7:30ಗೆ ಕರೆಕ್ಟ್ ಹಾಲು ಹಿಂಡನೇ ನನ್ನ ಎದುರಿಗೇನೆ ಹಾಲು ಕೊಡ್ತಾರೆ. ಅದನ್ನೊಂದು ಅರ್ಧ ಲೀಟ್ರ್ ಮುಕ್ಕಾಲು ಲೀಟ್ರ್ ಕುಡಿದ ಮೇಲೆ ನಾನು ನಾಷ್ಟ ಮಾಡೋದಿಲ್ಲ. ಭಾಳ ಸ್ಟ್ರೆಂತ್, ಇಮ್ಯುನಿಟಿ ಅದೆಲ್ಲರದು ಬಂದದ. ಅದಕ್ಕೆ ಆಕಳ ಮೇಲೆ ನನಗೆ ಭಾಳ ನಂಬಿಕೆ ಅದ. ಅದಕ್ಕೆ ಆಕಳ ಅಂತ ಹೇಳಿದರೆ ಜಸ್ಟ್ ನಿಮಗೆ ಗೊತ್ತಿರಲಿ, ಒಂದು ತಿಂಗಳಿಂದ ರಾತ್ರಿ 2 ಗಂಟೆಗೆ ನಮ್ಮ ಮನೆ ಮಗಲ ಇಸ್ಮಾಯಿಲ್ ಅಂತ ಹೇಳಿ ಅವ್ರ ಫ್ಯಾಮ್ಲಿ ತಾಳಿಕೋಟೆಯವರು ಕರು ಹಾಕ್ಯದ ನಮ್ಮ ಮನೆ ಹಿಂದೆ. ಅದಕ್ಕೆ ನಾಯಿಗಳು ಬೆನ್ನ ತಾವು ಕರುವಿಗೆ ತಾವು ಬರ್ರಿ ಅಂತೇಳಿ ಫೋನ್ ಮಾಡಿದಾಗ ನಾ ಎದ್ದು ನಮ್ಮ ಮನ್ಯಾಗ ಕಂಪೌಂಡ್ ಎಲ್ಲ ಗೇಟ್ ತೆಗೆದು ಒಳಗಿಟ್ರೆ ರಾತ್ರಿ 2ರ ತನಕ ಕಾಯ್ದೆ ನಾ ಕರುವಿನ, ನಾಯಿಗಳು ಬೆನ್ನತ್ಯಾವ ಅಂತೇಳಿ.
ಹ್ಮ್ ಹ್ಮ್.
ಅದಕ್ಕೆ ಈ ರೀತಿ ನನಗೆ ಮೊದಲೇ ಪಶುಗಳಂದ್ರೆ ಯಾಕೆ ಪ್ರೀತಿ ಅನ್ನೋದಕ್ಕಂದ್ರೆ ನಮ್ಮ ತಂದೆಯವರೇ ಗೋ ಡಾಕ್ಟರ್. ನಮ್ಮ ತಂದೆಯವರು ಗೋ ಡಾಕ್ಟರ್ ಮಂಗಳೂರೊಳಗೆ 40 ವರ್ಷ ಇದ್ರು. ದನಗಳ ಮೇಲೇನೆ ಹಂಬಲ, ಅವ್ರ ದನಗಳನ್ನೇ ಪ್ರೀತಿಸ್ತಿದ್ರು. ಅವ್ರ ಪ್ರೀತಿನೇ ನಮಗೆ ಮಾರ್ಗದರ್ಶಕ ಆಗಿ ದನಗಳದಿಂದ ಪ್ರೀತಿಯಾಗಿ ನಾ ಹಸುವಿನ ಹಾಲು ಪ್ರೀತಿ ಮಾಡ್ತೀನಿ ಅಂತೇಳಿ ತಮ್ಮಲ್ಲಿ ಹೇಳ್ತೀನಿ.
ಹಸುವಿನ ಹಾಲು ಪ್ರೀತಿ ಮಾಡ್ತಾ ಇದ್ದೀರಿ, ಅದು ನಿಮ್ಮನ್ನ ಪ್ರೀತಿ ಮಾಡತ್ತದ ಅಂತ.
ಅಷ್ಟೇ ಅಷ್ಟೇ ಅಷ್ಟೇ.
ಅಕಸ್ಮಾತ್ ಆಗಿ ಆ ಹಾಲನ್ನು ಕುಡಿದಿರ್ಲಿಲ್ಲ ಅಂತಂದ್ರೆ ಅಂದ್ರೆ ನಿಮಗೆ ಆ ಒಂದು ಬೋನ್ ಏನು ಒಂದು ಕೆಪಾಸಿಟಿ, ಕ್ಯಾಲ್ಸಿಯಂ ಏನು ಅವಶ್ಯಕತೆ ಇತ್ತು ಬೋನ್ಗೆ, ಅದಕ್ಕೆ ರಿಕವರಿ ಆಗಾಕ ಆದಷ್ಟು ಬೇಗನೆ ಆ ಸ್ಟ್ರೆಂತ್.
ಹೌದು, ವಿಟಮಿನ್ಸ್ ಕ್ಯಾಲ್ಸಿಯಂ ಏನಂತ ಹೇಳ್ತಾರ, ಅದು ಅಷ್ಟು ಜಲ್ದಿ ಬರ್ತಿರ್ಲಿಲ್ಲ. ಟ್ಯಾಬ್ಲೆಟ್ ಒಳಗೆ ಕ್ಯಾಲ್ಸಿಯಂ ಇತ್ತು, ಆದ್ರೆ ಇದು ಡೈರೆಕ್ಟ್ ನನಗೇನಿದೆ ಅಲ್ಲ, ಇದೇ ಕರು ಆ ಕರು ಇದೇ ಆಕಳು ಅದ್ರದ್ದು ಮೇಲೆ.
ಹಾ ಹಾ
ಆದ್ರೆ ಇದೆಲ್ಲ ನಾನು ಕೊಡೋದ್ರಿಂದ ಇದು ನನಗೆ ವಿತೌಟ್ ಕೆಮಿಕಲ್ ಇದು ಡೈರೆಕ್ಟ್ ಏನು ಸಿಕ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಇವರಾದ್ರೂ ಆಕಳುಗಳನ್ನ ಇವ್ರು ಕುಂದ್ರಿಸಿ ಮನ್ಯಾಗ ಏನದಲ್ಲ ಊಟ ಹಾಕೋದಿಲ್ರಿ, ಮೇಯಿಸ್ಕೊಂಡೇ ಬರ್ತಾರ ಹೋಗಿ. ತಾವು ನೋಡಿದ್ರಿ ಬಂದ ಮೇಲೆ ಈಗ ಅರ್ಧ ತಾಸು ಯಾಕೆ ಕಾಯ್ದ್ರಿ ಅಂದ್ರೆ ಅದ್ರ ವಿಟಮಿನ್ಸ್ ಏನು ಜಾಸ್ತಿ ಅದ ಅನ್ನೋದು ಪಕ್ಕಾ ಗುರ್ತದ ನನಗೆ.
ಓಕೆ ಓಕೆ ಹ್ಮ್ ಹೌದು.
ಅದಕ್ಕೆ ಅದ್ರ ಮೇಲೆ ನಾ ಯಾವಾಗಲೂ ಎಲ್ಲಿ ತನ ನಾ ಇಲ್ಲಿ ಇರ್ತೀನಿ, ಅವ್ರ ಆಕಳ ಹಾಲು ಬಿಡುದಿಲ್ಲ ಅಂತ ನಾ ಒಂದು ಸತಸಿದ್ಧ ಮಾಡ್ಕೊಂಡ್ಬಿಟ್ಟಿನಿ ನಾನು.
ಇಲ್ಲ, ಬಹಳ ಒಳ್ಳೆಯ ವಿಚಾರವನ್ನ ಹಂಚ್ಕೊಂಡಿದ್ದೀರಿ ಅಣ್ಣ.
ಆದ್ರೆ ಒಂದು ವಿಚಾರ ಅಂದ್ರೆ ಇವತ್ತು ಪ್ರತಿ ಗ್ರಾಮಗಳಲ್ಲಿನೂ ಕೂಡ ಈ ದೇಸಿ ಗೋವು ಸಂಪತ್ತು ಸಂಪೂರ್ಣವಾಗಿ ನಶಿಸಿ ಹೋಗ್ತಾ ಇರುವಂತದ್ದು.
ಹಾ ಹಾ ಹೌದು ಹೌದು ಹೌದು
ಈಗ ತಮಗೊಂದು ಈಗ ಒಂದು ಆಕಳ ಮುಖಾಂತರ ಹಾಲು ಸಿಕ್ಕಿದೆ ಇಲ್ಲಿ ನಗರದಲ್ಲಿ ಅಂತಂದ್ರೆ ಅದು ದೊಡ್ಡ ವಿಷಯ ಇವತ್ತು ಹೇಳ್ಬೇಕಾಗಿ.
ಹೌದು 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 ಹೌದು
ಯಾಕಂದ್ರೆ ಹಳ್ಳಿಗಳಲ್ಲಿನೇ ಸಿಗೋದಿಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು.
ಹೌದು.
ಹಾಗಾಗಿ ಈಗ ಹಳ್ಳಿಗಳಲ್ಲಿ ಈ ಒಂದು ಗೋ ಸಂಪತ್ತು ಸಂಪೂರ್ಣವಾಗಿ ನಶಿಸಬೇಕಾಗಿತ್ತು ಅಂತಂದ್ರೆ ಮುಖ್ಯವಾಗಿ ಈ ಜೋಡೆತ್ತಿಗಿನ ಕೃಷಿ ನಾಶ ಆಗಿರೋದು ಅನ್ನುವಂಥದ್ದು ನಾವು ಕಂಡುಕೊಂಡಿರುವಂಥದ್ದು.
ಕರೆಕ್ಟ್ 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 ಸತ್ಯ.
ಅಂದ್ರೆ ಇನ್ನೂವರೆಗೆ ಯಾವ ಒಂದು ಗ್ರಾಮದಲ್ಲಿ ಜೋಡೆತ್ತಿನ ಕೃಷಿ ಉಳಿದಿದೆಯೋ ಅಲ್ಲೇನೆ ನಮ್ಮ ದೇಸಿ ಆಕಳುಗಳನ್ನ ನೋಡಕ್ ಇವತ್ತಿಗೂ ಕೂಡ ಸಿಗ್ತದೆ ಅನ್ನುವಂಥದ್ದು.
ಕರೆಕ್ಟ್. ಹೌದು ಹೌದು
ಹಾಗಾಗಿ ನಾವು ಮುಂದಿನ ದಿನಮಾನಗಳಲ್ಲಿ ಪ್ರತಿ ಗ್ರಾಮಗಳಲ್ಲಿನೂ ಕೂಡ ಈ ರೀತಿ ಒಂದು ದೇಸಿ ಗೋ ಉಳಿದು ಎಲ್ಲರಿಗೂ ಕೂಡ ಈ ದೇಸಿ ಆಕಳ ಹಾಲು ಸಿಗಬೇಕಾಗಿತ್ತು ಅಂತಂದ್ರೆ ಜೋಡೆತ್ತಿನ ಕೃಷಿಗೆ ಸರ್ಕಾರ ಆದ್ಯತೆಯನ್ನು ಕೊಡಕ್ ಮುಂದ್ ಬರಬೇಕು ಅಂತ.
ಹೌದು ಹೌದು. ಕೃಷಿಗೆ ಕೊಡಬೇಕು ಕೊಡಬೇಕು ಕೊಡಬೇಕು,
ಅಂದ್ರೆ ಅವರಿಗೆ ಒಂದು ಯಾವ ರೀತಿ ಸರ್ಕಾರಿ ನೌಕರಿಗೆ ಒಂದು ಪ್ರೋತ್ಸಾಹ, ಒಂದು ಆರ್ಥಿಕ ಭದ್ರತೆಯನ್ನು ನೀಡಿದೆ, ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡೋರಿಗೆ ಆರ್ಥಿಕ ಭದ್ರತೆ ನೀಡಿದೆ, ಅದೇ ರೀತಿ ಜೋಡೆತ್ತು ಕಟ್ಟಿದಂತ ರೈತರಿಗೂ ಆರ್ಥಿಕ ಭದ್ರತೆ ನೀಡಿದ್ರೆ ಖಂಡಿತವಾಗಿಯೂ ಕೂಡ ಆ ಒಂದು ಜೋಡೆತ್ತಿನ ಕೃಷಿಕರ ಸಂಖ್ಯೆ ಹೆಚ್ಚಿಗೆ ಆಗ್ತದೆ ಅನ್ನುವಂಥದ್ದು ನಮ್ಮ ಒಂದು ವಿಚಾರ ಆಗಿರುವಂಥದ್ದು.
ಸಪೋರ್ಟ್ ಬೇಕೇ ಬೇಕು ಬೇಕು. 100%, 100, 100% ಹೆಚ್ಚಿಗೆ ಆಗ್ತದೆ ನಿಜವಾದ.
ಈಗಾಗಲೇ ಈ ರೀತಿನ ಒಂದು ನಾವು ಕಾರ್ಯಕ್ರಮಗಳು ಎಲ್ಲೆಲ್ಲ ಮಾಡ್ತಾ ಇರ್ತೀವಿ, ಅಲ್ಲಿ ತಾವು ಸಂಪೂರ್ಣವಾದ ಬೆಂಬಲವಾಗಿ ನಿಂತಿದ್ದೀರಿ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ.
ಹೌದು. ಏ ಇಲ್ಲ, ನೀವು ಮಾಡೋ ಕೆಲಸ ಯಾರಿಂದನೂ ಸಾಧ್ಯ ಇಲ್ಲ. ಯಾಕಂದ್ರೆ ನೀವು ಸಾಧಾರಣ ವ್ಯಕ್ತಿ ಅಲ್ಲ. ನಾನ್ ನೋಡ್ಲಕ್ಕಾಗಿ ಒಬ್ಬ ಅಗ್ರಿಕಲ್ಚರ್ ದೊಡ್ಡ ಆಫೀಸರ್ ಆಗಿ ಸಮಾಜಕ್ಕೋಸ್ಕರ ಆನಂದ, ಇವ್ರು ಅಗ್ರಿಕಲ್ಚರ್ ಆಫೀಸರ್, ಇವರು ಹಿಟ್ನಳ್ಳಿ ಫಾರ್ಮ್ಗೆ ಆ ಜಾಬನ್ನು ಬಿಟ್ಟು ಇದಕ್ಕೆ ನಂದಿ ಅಂತ ಉಳಿಸಿ ಅಂತ ತಿಳ್ಕೊಂಡು ಇದಕ್ಕೆ ಬಂದ್ಬಿಟ್ಟಾರ. ಎಲ್ಲಾ ಹಳ್ಳಿಗಳೊಳಗ ಸಿದ್ದೇಶ್ವರ ಅಪ್ಪಗಳ ಪ್ರೇರಣೆಯಿಂದ ಬಿಜ್ಜರಗಿ ಒಳಗ ಅಲ್ಲಿಂದನೇ ಸ್ಟಾರ್ಟ್ ಮಾಡಿದ್ರು. ಬಾಗೇವಾಡಿ ಆಲ್ ಕರ್ನಾಟಕದಾಗ ಇವೆಲ್ಲ ಬೀದರ್ ಗೀದರ್ ಎಲ್ಲಾ ಕಡೆ ಹೋಗೋ ಎಲ್ಲಾನು ಏನದಲ್ಲ ನಂದಿ ಉಳಿಸಿ ಮಣ್ಣು ಉಳಿಸಿ, ಸೇವ್ the soil. ಮಣ್ಣು ಉಳೀತು ಅಥವಾ ಏನದಲ್ಲ ಆಕಳುಗಳು ಉಳಿದು ಅಂದ್ರೆ ನಾವು ಉಳಿತೀವಿ. ನಾವು ಜರ್ಮನಿಗೆ ಹೋದಾಗ ನೋಡಿದ್ದೆ ನಾನು ದನಗಳ ಮೇಲೆ ಎಷ್ಟು ಪ್ರೀತಿ ಅದಾರ ಅಂತೇಳಿ. ಅವಕ್ಕೆಲ್ಲ ನೀವು ಮಾಡೋದನ್ನು ದೊಡ್ಡ ಧನ್ಯವಾದನೇ. ಯಾಕಂದ್ರೆ ಅಲ್ಲೆಲ್ಲ ಮನ್ಸರ್ದಾನಿ ಪ್ಯಾನ ಪಶುಗಳು ಮನೆಗಳಿಗೆ ಮನುಷ್ಯರು ಹೆಂಗ್ ನೋಡ್ತಾರೆ ಆ ಪ್ರಕಾರ ನೋಡ್ತಾರೆ. ಅಂದ್ರೆ ನೀವು ಮಾಡೋ ಕೆಲಸ ಸಾಧನೆ ಅನ್ನಕ್ಕೆ ಏನದಲ್ಲ, ಸ್ವತಃ ಇವ್ರದ್ದು ಊರಲ್ಲಿ ದೊಡ್ಡ ಆಸ್ತಿ ನಮ್ಮ ಊರಲ್ಲಿ, ಅದಕ್ಕೇನೆ ಏನದಲ್ಲ ದೊಡ್ಡದೊಂದು ಆಶ್ರಮ ಟೈಪ್. ಈಗ ಒಬ್ರು ಅಗಿನಾಗ ಅಮ್ಮವ್ರಿಗೆ ಮಾತಾಡಿದ್ವಿ ನಾವು, ಅದೆಲ್ಲಾನು ಅಲ್ಲಿನೂ ಗೌರಿ ಗಣೇಶ ಅಂತೇಳಿ ದನಗಳಿಗೆ ಹೆಸರಿಟ್ಟಾರೆ ಅಲ್ಲಿ. ಗೌರಿ ಗಣೇಶನ ಹೆಂಗ್ ಬಿಟ್ಟು ಬರ್ಲಿ ಅಂತಂದ್ರೆ ಅಗಳೆ ಅವರು. ಅದಕ್ಕ ಇವ್ರು ಮಾಡಿದ್ದನ್ನ ಸಾಣದಲ್ಲ, ಅದಕ್ಕ
ಇಲ್ಲ, ಇದೆಲ್ಲಾನು ಕೂಡ ಸಿದ್ದೇಶ್ವರಪ್ಪ ಅವ್ರ ಮೂಲ ಪ್ರೇರೇಪಣೆ ಆಗಿರೋದ್ರಿ. ತಮಗೆ ಇನ್ನೊಂದು ವಿಚಾರ ಅಂತಂದ್ರೆ ತಾವು ಸಾಮಾಜಿಕ ಕೆಲಸದಲ್ಲಿನೇ ತಮ್ಮ ಸಂಪೂರ್ಣ ಜೀವನವನ್ನು ಈಗ ಏನು ಕಳೀತಾ ಇರುವಂತದ್ದು.
ಪೂರಾ ತೊಡಗಿಸ್ಕೊಂಡಂಗೆ ಆಗಿದೆ, ಪೂರಾ ಅದ್ರೊಳಗೆ ಇಟ್ಟು.
ಹಾಗಾಗಿ ಇದು ಒಂದು ದೊಡ್ಡದಾದಂತ ಇವತ್ತು ಏನಾಗಿದೆ, ತಾವೇ ಒಂದು ಇತರರಿಗೆ ಒಂದು ಸ್ಫೂರ್ತಿ ಅನ್ನುವಂಥದ್ದು ಯಾವುದೋ ರೂಪದಲ್ಲಿ.
ಹೌದು ಹೌದು,
ಅಂದ್ರೆ ಒಂದು ಗೋಮಾತೆಯಿಂದ ಏನೆಲ್ಲ ಆಗಕ್ ಸಾಧ್ಯತೆ ಇದೆ ಜೀವನದಲ್ಲಿ ಅನ್ನುವಂಥದ್ದು.
ಸಾಧ್ಯ ಸಾಧ್ಯ ಸಾಧ್ಯ.
ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ವಿಷಯವನ್ನ
ಹೌದು,
ಬಹುಜನರಿಗೆ ಯಾವ ರೀತಿ ಕೊಂಡೊಯ್ಯಕ್ಕೆ ನೀವು ಪ್ರಯತ್ನ ಮಾಡ್ಬೋದು <laughs> ಅನ್ನುವಂಥದ್ದು ಕೆಲವು ವಿಚಾರಗಳನ್ನ ಹಚ್ಬೋದು.
ಏನಿಲ್ಲ, ಎಲ್ಲಿ ಹೋದಲ್ಲೇನು ನೀವು ಮಾಡೋ ಕಾರ್ಯಗಳನ್ನು ನಾವು ಶ್ಲಾಘಿಸ್ತೀವಿ, ಪ್ಲಸ್ ಜನರಿಗೂ ಹೇಳ್ತೀವಿ. ಈ ರೀತಿ ಆಕಳುಗಳನ್ನ ಸಾಕಿದ್ರೆ ಏನಾಗ್ತದ, ಈಗ ಜನರು ಫಾರ್ಮ್ ಹೌಸ್ ಅಂತೇಳಿ ಪ್ಯಾಷನ್ ಬೀಳೋಕಿತ ಫಾರ್ಮ್ ಹೌಸ್ ಒಳಗೆ ಎಲ್ಲಾರು ನಾಲ್ಕು ನಾಲ್ಕು ನಂದಿಗಳನ್ನು ಸಾಕಿದ್ರೆ, ಎತ್ತುಗಳನ್ನು ಸಾಕಿದ್ರೆ ಅನುಕೂಲ ಜಾಸ್ತಿಯಾಗಿ ಈಗ ಟ್ರ್ಯಾಕ್ಟರ್ ಗೀಕ್ಟರ್ ಎಲ್ಲ ಮೆಷಿನ್ಸ್ ಬಂದಾವು.
ಹೌದೌದೌದೌದು ಹೌದು. ಹಾ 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 ಹಾ
ಆದ್ರೂ ಕೂಡನು ಈ ಪಶುಗಳನ್ನ ಸಾಕಿದ್ರು ಅಂದ್ರೆ ಒಂದು ಮಾದರಿಯಾಗಿ, ಮತ್ತೆ ಈ ಹೆಂಗ್ ನಾವು ಮನಿಗೆ ಒಂದು ಗಿಡ ಹಚ್ಲಿಕ್ಕೆ ನಾವು ಹೇಳಿದಿರಿ ಅಲ್ಲ, ಆ ಪ್ರಕಾರ ಏನದಲ್ಲ ದನಗಳನ್ನು ಎಲ್ಲರೂ ಸಾಕ್ಬೇಕಂತ ನನ್ನ ಅಭಿಪ್ರಾಯ. ಈಗ ಹೇಗೆ ಆಗ್ಲಿ ಅವ್ರಿಗೆ ತೋಟದ ಫಾರ್ಮ್ ಹೌಸಿಗೆ ಆಳುಗಳು ಇಟ್ಟೇ ಬಿಟ್ಟಿರ್ತಾರೆ, ಆದ್ರೂ ಕೂಡ ದನಗಳನ್ನು ಇಟ್ರೆ ಬಹಳ ಅನುಕೂಲ ಆಗ್ತದೆ.
ಹೌದು.
ಈಗ ನಮ್ಮ ಬಿಜಿರಿಯವರು ತೋಟದಾಗೂ ಇಲ್ಲಿ ಇಟ್ಟಾರ ದನಗಳು, ಪ್ಲಸ್ ಇವ ನಮ್ಮ ಅಶೋಕ್ ವಾಲಿ ಡಾಕ್ಟರ್ ಅಲ್ಲಿನೂ ದೇಶಿ ಆಕಳದಾವ, ತಾವು ನೋಡ್ಬೋದು.
ಓಕೆ ಓಕೆ.
ಅರಕೇರಿ ಅಮೋಕ್ಷ ತೋಟಕ್ಕೆ ಫಾರ್ಮ್ ಹೌಸ್ ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ, ಅವರು ದನಗಳ ಮೇಲೆ ಹಂಬಲ, ಅವರು ದನಗಳು ಸಾಕ್ಯಾರ. ಈಗ ಎಲ್ರಿಗೂ ನಾವು ಮಾತ್ರ ನೀವು ಹೇಳಿದ್ದನ್ನ ನಿಮ್ಗತಿ ಆಗ್ಲಿಕ್ಕಂದ್ರೂ ಸ್ವಲ್ಪ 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 ಹೇಳ್ತೀನಿ ಅನ್ನೋದಂಥದ್ದು
ಇಲ್ಲ ಇಲ್ಲ, ಈಗ ನಿಮ್ಗೆ ಹೆಂಗಿದೆ ಅಂತಂದ್ರೆ ಸಾಕ್ರಿ ಅಂತ ಹೇಳಿದ್ರು ಅವ್ರು ಸಾಕೋರು ಅದಾರೆ.
ಅದಾರ.
ಯಾಕಪ್ಪ ಅಂದ್ರೆ ಸುಸ್ಥಿತಿಯಲ್ಲಿ ಇರೋರೇ ನಿಮ್ ಜೋಡಿ ಸಂಗಡದ ಇರುವಂತವ್ರು.
ಇಲ್ಲ
ಅದು ಒಂದನೇ ಕೆಲಸ ಆಗುತ್ತೆ. ಇನ್ನು ಎರಡನೇದು ಏನು ಅಂತಂದ್ರೆ, ಒಬ್ಬ ಸಾಮಾನ್ಯ ರೈತ ಒಂದ್ 3 ಎಕರೆ 4 ಎಕರೆ ಇದ್ದವನು ಕೂಡ ಜೋಡೆತ್ತುಗಳನ್ನು ಇಟ್ಕೊಂಡು ಕೃಷಿ ಮಾಡ್ಬೇಕಾಗಿತ್ತು ಅಂತಂದ್ರೆ ಒಂದು ಹೊಸ ಕೃಷಿ ಮಾಡ್ಬೇಕಂದ್ರೆ 2.5ರಿಂದ 3 ಲಕ್ಷ ಆದ್ರೂ ಖರ್ಚಾಗತ್ತೆ ಅನ್ನುವಂಥದ್ದು ಹೇಳ್ತಾರೆ.
ಹೌದೌದು ಹೌದು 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 ಹೌದೌದು
ಹಾಗಿದ್ರೆ ಅದು ಎಲ್ಲಾನು ಖರ್ಚು ಮಾಡಿ ಅವ ಸಂಪೂರ್ಣವಾಗಿ ಅದರಲ್ಲಿಂದನೇ ಉಳುಮೆ ಮಾಡಿದ್ರು ಅವನಿಗೆ ಆದಾಯದ ಖಾತ್ರಿ ಇಲ್ಲ ಬರ್ತದೆ ಅನ್ನುವಂಥದ್ದು.
ಹೌದು. ಕರೆಕ್ಟ್. ಮೇನ್ ಅದು
ಉಳಿದವ್ರಿಗೆ ಎಲ್ಲರಿಗೆ ಆದಾಯದ ಖಾತ್ರಿಯನ್ನು ನಾವು ಕೊಟ್ಬಿಟ್ಟಿದೀವಿ ಇವತ್ತು.
ಫಿಕ್ಸ್ ಅದು ಅವರಿಗೆಲ್ಲ ಫಿಕ್ಸ್ ಅದು.
ಆದ್ರೆ ಅದಕ್ಕಾಗಿ ಇವರಿಗೂ ಕೂಡ ಏನಾಗ್ಬೇಕು, ಪ್ರತಿ ತಿಂಗಳು ಒಂದು ಪ್ರೋತ್ಸಾಹಧನ, ಪ್ರತಿ ತಿಂಗಳು 11,000 ರೂಪಾಯಿ ಪ್ರೋತ್ಸಾಹಧನವನ್ನ ಈ ಜೋಡೆತ್ತಿನ ಕೃಷಿಕರಿಗೆ ಕೊಟ್ಟದ್ದೇ ಆದ್ರೆ ಖಂಡಿತವಾಗಿಯೂ ಕೂಡ ಪ್ರತಿ ಗ್ರಾಮಗಳಲ್ಲಿನೂ ಕೂಡ ಇದ್ರ ಸಂಖ್ಯೆ ಹೆಚ್ಚಿಗೆ ಆಗ್ತದೆ ಅನ್ನುವಂಥದ್ದು ನಮ್ಮ ವಿಚಾರ ಆಗಿರೋದು.
ಹ್ಮ್ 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 ಹ್ಮ್
ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನಂತಿದ್ದೀರಿ?
ಹ್ಮ್ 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 ಈಗ ಜನರಿಗೂ ನೀವು ಹೇಳ್ದಂಗ ಇವ್ರಿಗೆ ಫಿಕ್ಸ್ ಕೊಡೋಂಗ್ ನಾವೆಲ್ಲರೂ ಸಪೋರ್ಟ್ ಮಾಡ್ಬೇಕು ಒಂದನೇದ್ದು.
ಹೌದೌದು,
ಎರಡನೇದು ಏನಪ್ಪಾ ಅಂತ ಹೇಳಿದ್ರೆ, ಇವ್ರಿಗೆ ಗೌರ್ಮೆಂಟ್ ಥ್ರೂನು ಎಲ್ಲರೂ ತಾವೇನ್ ಈಗ ನಡೆಸ್ಲಕತ್ತೀರಿ ಅದ್ರಾಗ ಇವರು ಎಲ್ಲ ಭಾಗಿಯಾಗ್ಲಕತ್ತಾರ. ಈಗ ನಾ ಜನರಿಗೆ ಹೇಳ್ತೀನಿ, ಯಾವುದೇ ನಿಮ್ದಂತ ಅದು ಹಿಂಗೆ ಫಂಕ್ಷನ್ ಮಾಡಿದ್ರೆ ನಾವು ನಿಮ್ ಕೂಡ ಭಾಗಿಯಾದೀನಿ ಅಂತ ಹೇಳ್ತೀನಿ. ನಾನು ಕರ್ಕೊಂಡು ಬರ್ತೀನಿ, ನಾನು ಭಾಗಿಯಾದೀನಿ ನಿಮ್ ಕೂಡ.
ಖಂಡಿತ ರೀ. ಇನ್ನೊಂದು ಅಂತಂದ್ರೆ ನಾವು ಸುಮಾರು ಜನ ಇಲ್ಲಿ ಶ್ರೀಶೈಲ ಮಲ್ಲಯ್ಯನ ಭಕ್ತರು ಇರುವಂತದ್ದು.
ಹೌದು ಹೌದು
ಕರ್ನಾಟಕ ರಾಜ್ಯ ಅಂತಂದ್ರೆ ಕೋಟ್ಯಾಂತರ ಜನ ಶ್ರೀಶೈಲ ಮಲ್ಲಯ್ಯನ ಭಕ್ತರಿದ್ದಾರೆ.
ಹೌದು ಹೌದು
ಪ್ರತಿ ವರ್ಷ ಅಲ್ಲಿ ಹೋಗಿ ಬರ್ತಾರೆ ಸಾಕಷ್ಟು ಜನ.
ಹೌದು ಹೌದು ಹೋಗಿ ಬಂದಿ ಹೋಗಿ ಬಂದಿ.
ತಾವು ಕೂಡ ಹೋಗಿ ಬಂದಿದ್ದೀರಿ, ನಾವು ಕೂಡ ಹೋಗಿ ಬಂದಿದ್ದೀವಿ. ಹಾಗಾಗಿ ಇತ್ತೀಚೆಗೆ ನಾವು ಬಸವ ಜಯಂತಿ ಎಂದು ಅಲ್ಲಿಗೆ ಹೋದಾಗ ಒಂದು ಸಂಕಲ್ಪವನ್ನ ಮಾಡಿರೋದು, ಇನ್ ಮುಂದಿನ ದಿನಗಳಲ್ಲಿ ಯಾವುದೇ ಚುನಾವಣೆ ಬಂದರೂ ಕೂಡ ಯಾರು ಈ ನಂದಿ ಸಂಪತ್ತನ್ನ ಉಳಿಸಿ ಬೆಳೆಸೋಕೆ, ನಂದಿ ಸಂಪತ್ತನ್ನ ಉಳಿಸಿ ಬೆಳೆಸೋಕೆ ಪೂರಕವಾದಂತಹ ಕಾನೂನು ಅಥವಾ ಯೋಜನೆ ತರ್ತೀವಿ, ಅಥವಾ ಇಂಥ ರೈತರಿಗೆ ಆರ್ಥಿಕ ಭದ್ರತೆ ನೀಡಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅನ್ನೋರಿಗೇನೆ ಮತ ನೀಡೋದು ಅಂತ.
ಹಾ ಹೌದು ಹೌದು ಪೂರ್ವಕವಾದ. ಹೌದು ಕರೆಕ್ಟ್.
ಪಕ್ಷ ಯಾವುದೇ ಆಗಿರ್ಬೋದು, ಅದು ಮುಖ್ಯ ಅಲ್ಲ.
ಹ್ಮ್
ನಮಗ ಆ ವ್ಯಕ್ತಿ ಉಳಿಸುವಂತವ್ನು, ಈ ಗೋ ಸಂಪತ್ತನ್ನ ಉಳಿಸುವಂತದ್ದು ಅಥವಾ ನಂದಿ ಸಂಪತ್ತನ್ನ ಪ್ರತಿ ಗ್ರಾಮಗಳಲ್ಲಿ ಹೆಚ್ಚಿಗೆ ಮಾಡ್ತೀನಿ ಅನ್ನುವಂತ ಒಂದು ಸ್ಪಷ್ಟತೆಯನ್ನ ನೀಡುವಂತವ್ರಿಗೆ ಅವ್ರಿಗೆ ಮತ ನೀಡೋದು. ಈ ರೀತಿ ಯಾರೇ ಒಂದು ಸ್ಪಷ್ಟತೆ ನೀಡದೆ ಹೋದ್ರೆ ನಾವು ನೋಟಾಕ್ ಮತ ಹಾಕೋದು ಅಂತ ಈ ಒಂದು ಸಂಕಲ್ಪ.
100.
ಯಾಕೆ ಅಂತಂದ್ರೆ ಶ್ರೀಶೈಲ ಮಲ್ಲ ಇರೋದೇನೆ ಈ ಒಂದು ಪ್ರದೇಶದ ಈ ನಂದಿ ಸಂಪತ್ತನ್ನು ಉಳ್ಸಾಕ ಅನ್ನೋದು.
2%.
ಓಕೆ, ಹಾಗಾಗಿ ಈ ಕಾರಣಕ್ಕಾಗಿನೇ ಪ್ರತಿ ಗ್ರಾಮಗಳಲ್ಲಿ ಈ ಕಂಬಿ ಮಲ್ಲಯ್ಯನ ಪೂಜಾ ಸಂಪ್ರದಾಯ ಇರುವಂತದ್ದು.
ಹೌದು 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 ಹೌದು
ಆ ನಿಟ್ಟಿನಲ್ಲಿ ಇತರರು ಕೂಡ ಈ ನಿಟ್ಟಿನಲ್ಲಿ ಚಿಂತನೆಯನ್ನ ಮಾಡಬೇಕು ಅಂತ.
ಹೌದು ಮಾಡಬೇಕು ಮಾಡಬೇಕು.
ಅಂದ್ರೆ ಯಾರ್ಯಾರ ಮನ್ಯಾಗ ಈ ಒಂದು ಜಗಲಿ ಮೇಲೆ ಈ ಒಂದು ನಂದಿಯನ್ನಿಟ್ಟು ಪೂಜೆ ಮಾಡ್ತಾ ಇದಾರೋ, ಅದೇ ರೀತಿ ಯಾರ ಮನೆಯ ದೇವರು ಒಂದು ಈ ಬಸವಣ್ಣ ಆಗಿದಾನೋ ಅವರೆಲ್ಲರೂ ಕೂಡ ಚಿಂತನೆ ಮಾಡಲೇಬೇಕು ಅಂತ.
ಹೌದು ಹೌದು ಹಾಂ ಹೌದು
ಮತ್ತೆ ಯಾರ ಒಂದು ಮನೆ ದೇವರು ಗುರು ಆಗಿರ್ತಾನೆ, ಯಾವುದೋ ಒಂದು ಈ ಸಿದ್ದೇಶ್ವರ, ಅವ್ರು ಗುರುವಾಗಿ ಎಷ್ಟೋ ಮಂದಿ ಏನ್ ಮಾಡ್ತಾರೆ, ಪೂಜೆ ಮಾಡ್ತಾರೆ.
ಹೌದು ಹೌದು
ಅದು ಗುರುವಿನ ಮುಂದೆ ಏನಿದೆ, ನಂದಿನೇ ಇರೋದು.
ಹಾಂ ಕರೆಕ್ಟ್ ಕರೆಕ್ಟ್.
ಓಕೆ, ಹಾಗಾಗಿ ಏನಾಗುತ್ತೆ, ಇದು ಮುಂದಿನ ದಿನಗಳಲ್ಲಿ ಇದು ರಾಜಕೀಯ ಸ್ವರೂಪ ಪಡೆದು ಆಳುವಂತ ನಾಯಕರು ಕೂಡ ಈ ನಿಟ್ಟಿನಲ್ಲಿ ಚಿಂತನೆ ಮಾಡೋದು, ಮತ ಕೊಡೋರು ಈ ನಿಟ್ಟಿನಲ್ಲಿ ಚಿಂತನೆ ಮಾಡೋದು, ಇಬ್ರು ಕೂಡ್ಬೇಕು ಅಂತ.
ಹೌದೌದು ಹೌದು.
ಇದರಲ್ಲಿ ಯಾರ್ದು ತಪ್ಪಿಲ್ಲ. ಇದು ನಂದಿ ಸಂಪತ್ ನಾಶ ಆಗ್ಬೇಕಾಗಿತ್ತು ಅಂತಂದ್ರೆ ಯಾರ್ದು ತಪ್ಪಿಲ್ಲ. ಇದು ಅಜ್ಞಾನದ ಒಂದು ಏನಾಗಿದೆ, ಇದಕ್ಕೆ ಮೂಲ ಕಾರಣ ಆಗಿರೋದು. ಹಾಗಾಗಿ ಇದು ನಾವು ಜೋಡೆತ್ತನ್ನ ಉಳಿಸಿದ್ರೇನೆ ಇದು ಮುಂದೆ ಇದು ಗೋ ಸಂಪತ್ತು ಉಳಿತದೆ ಅನ್ನುವಂಥ ಕಾನ್ಸೆಪ್ಟ್ ಇಲ್ಲಾರ ಕಾರಣಕ್ಕಾಗಿ ಇದು ಹಂಗೆ ಹೋಗ್ತಾ ಇದೆ.
<laughs> ಇಲ್ಲ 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 ಇಲ್ಲ, ನೀವು ಹೇಳೋದು 100ಕ್ಕೆ 100 ಸತ್ಯ.
<laughs>
ಈ ಜನರು ಏನದಲ್ಲ, ಹೋಟಿನ ಸಲುವಾಗಿ ಬಂದ ಮತದಾರಗೆ ಹೇಳೋ ಟೈಮ್ದಾಗ ನಮಗೆ ಇದನ್ನು ಮಾಡಿದ್ರೇ ಹೋಟ್ ಹಾಕ್ತೇವೆ ಅಂತ ಕನ್ಸೆಪ್ಟ್ ಬಂತು ಅಂದ್ರೆ ಆ ಕೆಲಸ ಭಾಳ ಸರಳ ಆಗ್ತದೆ.
ಹಾ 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 ಕೆಲಸ ಅವ್ರಿಗೆ ಒಳ್ಳೇದು, ಇವ್ರಿಗೆ ಒಳ್ಳೇದು.
ಯಾಕಂದ್ರೆ ಇವು ಏನದಲ್ಲ, ಇದು ಈ ಟೆಂಪರವರಿ, ಇದು ಆಶಾಕಾಂಕ್ಷೆಗಳೇನು ಬರ್ತಾವು, ಇದು ಟೆಂಪರವರಿ.
ಹೌದ್ರಿ, ಹೌದು ಹೌದು.
ಇದು ಸೇವ್ the soil, ಇದು ಗೋ ನಂದಿ ಉಳಿಯೋದು, ಇದು ಪರ್ಮನೆಂಟ್.
ಹಾ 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 ಪರ್ಮನೆಂಟ್.
ಇದು ಮಣ್ಣು ಬೇಕೇ ನಂದಿನೂ ಬೇಕೇ, ಇದಿದ್ರೇನೆ ಕಾಯಕ.
ಹಾ ಹಾ ಓಕೆ. ಹೌದು.
ಯಾಕಂದ್ರೆ ನಾನೇ ಹೇಳಿದ್ನಲ್ಲ ನಿಮಗೆ, ನಂದು ರಿಬ್ಸ್ ಮುರಿದಾಗ ಚೀರುವತ್ನಾಗ ಈ ಹಾಲನ್ನು ನಾನು ನೆನ್ಸಿನಿ ಯಾವಾಗಾದ್ರೂ ಆಕಳ ಹಾಲು ನೀವು ನಾನಂತ ತಂದು ಕೊಟ್ಟಾರೆ.
ಹಾ ಹಾ ಹಾ
ಅವಾಗ ನನ್ನ ಹೆಂಡತಿ ನನ್ನ ಮಗ ರಾತ್ರಿ ಒತ್ತಿ ಹಿಡಿದು ನನ್ನ ತ್ರಾಸು ಎಲುಬು ನೋಡೋ ಟೈಮ್ದಾಗ ಚೀರುದ್ ನೋಡಿದ್ರೆ ನೀವು ಉಳಂಗೇ ಇಲ್ಲ ಅಂತ ಹೇಳ್ತಿದ್ರು.
ಹಾ ಹಾ ಹ್ಮ್
ಅದಕ್ಕೆ ಇವತ್ತು ನಾನು ಉಳಿಸ್ಲಕ್ಕ ಕಾರಣ ಹಾಲು ಅಂತಲೇ ಹೇಳ್ತೀನಿ ಇವತ್ತಿಗೆ.
ಹೌದು ಹೌದು.
ಅದಕ್ಕೆ ಇವರೆಲ್ಲಾನು ಊರವ್ರಾಗ್ಬೋದು, ಗ್ರಾಮಸ್ಥರಾಗ್ಬೋದು, ಪಂಚಾಯತಿಯವ್ರು ಇರ್ಬೋದು, ಎಲ್ಲರೂ ಒಂದು ಮನ್ಸಾಗ ತಲೆಯಾಗ ಬಂತು ಅಂದ್ರೆ, ಇಲ್ಲ ನಾವು ಈ ರೀತಿ ಹೋಟ್ ನಾವೇನಿಲ್ಲ ನಮ್ಮನ್ನು ನಾವು ಮಾರ್ಕೊಳಂಗಿಲ್ಲ, ನಾವು ಯಾರಿಗೆ ನಮ್ಮನ್ನು ನಾವು ಮಾರ್ಕೊಳಂಗಿಲ್ಲ.
ಹ್ಮ್ ಹೌದು.
ಹೋಟಿಗೆ ನಾವು ರೊಕ್ಕಕ್ಕೆ ಕೊಟ್ಟು ಮಾರ್ಕೊಳ್ಳೋದೇನು, ನಮ್ಮನ್ನು ನಾವು ಮಾರ್ಕೊಳ್ಳೋದೇನು, ಎರಡೂ ಒಂದೇ.
ಎರಡು ಒಂದೇ. ಹೌದು.
ಅದಕ್ಕೆ ಅದನ್ನು ಬಿಟ್ಟು ದೇಶದ ಹಿತದೃಷ್ಟಿಯಿಂದ ಇರಬಹುದು, ನಮ್ಮ ಮುಂದಿನ ಭವಿಷ್ಯದ ಮಕ್ಕಳ ವಿಷಯ ಇರ್ಬೋದು, ಅಥವಾ ನಂದಿಗಳ ವಿಷಯ ಇರ್ಬೋದು, ಎಲ್ಲರೂ ಕೂಡಿ ಬದುಕಬೇಕು ಅಂತ ಹೇಳಿದ್ರೆ ಈ ನಿಟ್ಟಿನಲ್ಲಿ ದೊಡ್ಡ ತೀರ್ಮಾನನ ಎಲ್ಲರೂ ತಗೋಬೇಕಂತ ಹೇಳಿ ನನ್ನ ವಿಚಾರನ ತಿಳಿಸ್ತೀನಿ ನಾನು ರೀ.
ಗ್ರಾಮದ ಹಿತದ. ಇಲ್ಲ, ಖಂಡಿತ ರೀ, ಖಂಡಿತ.
ಹಾಂ ಹಾಂ
ಈಗ ತಾವು ಹೇಳುವಂತ ವಿಷಯಕ್ಕೆ ಸಪೋರ್ಟಿವ್ ಆಗಿ ಇಲ್ಲೇನು ಒಂದು ಬೊಗಸಿ ಇಲ್ಲಿ ಸಗಣಿ ಬಿದ್ದದ್ ನೋಡಿ.
ಹಾಂ ಹಾಂ ಹೌದು ಸೆಕೆಂಡ್.
ಈ ಸಗಣಿ ಒಳಗೆ ಎಷ್ಟೋ ಸಾವಿರಾರು ಕೋಟಿ ಜೀವರಾಶಿಗಳ ಕೆಲಸ ಮಾಡ್ತಿರ್ತಾವ.
ಹೌದೌದು,
ಅದನ್ನ ಅವಲಂಬಿಸಿ ಸುಮಾರು ಮತ್ತೊಂದು ಜೀವರಾಶಿಗಳ ಅಲ್ಲಿ ಬದುಕ್ತಿರ್ತಾವ.
ಡಿಪೆಂಡ್ ಅದ್ರ ಮೇಲೆ ಅವಲಂಬನೆ.
ಹಾಗಾಗಿ ಇದ್ರ ಅಂಶ ಏನಾದ್ರೂ ಭೂಮಿಗೆ ಸೇರೋದು ಕಮ್ಮಿ ಆಯ್ತು ಅಂತಂದ್ರೆ ಇತರ ಎಲ್ಲಾ ಜೀವರಾಶಿಗಳು ನಾಶ ಆಗ್ತಾವೆ ಅನ್ನುವಂಥದ್ದು.
ಹೌದು ಹೌದು
ಹಾಗಾಗಿ ನಮ್ಮ ಜಮೀನಿನ ಜೀವಂತಿಕೆ ಉಳಿಬೇಕಾಗಿತ್ತು ಅಂದ್ರೆ ಅಲ್ಲಿ ಜಮೀನಲ್ಲಿ ಈ ಜೋಡೆತ್ತುಗಳು ಕೆಲಸ ಮಾಡಬೇಕು ಅಂತ, ಅದರ ಆಧಾರಿತವಾಗಿ ಉಳುಮೆ ಮಾಡಬೇಕು ಅಂತ.
Correct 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 correct.
ಅದೇ ರೀತಿ ಮನೆಯಲ್ಲಿ ನಾವೆಲ್ಲರೂ ಸ್ವಾಸ್ಥ್ಯದಿಂದ ಇರಬೇಕಾಗಿತ್ತು ಅಂತಂದ್ರೆ ಅಲ್ಲಿ ಗೋಮಾತೆ ಇರ್ಬೇಕು.
ಹೌದು ಹೌದು.
ಅಂದ್ರೆ ಅದು ಹಾಲು, ಮೊಸರು, ಮಜ್ಜಿಗೆ, ತುಪ್ಪ ಇವೆಲ್ಲ ಮನೆಯವ್ರಿಗೆ ತುಳಿತಾವ.
ಇಲ್ಲ ಸತ್ಯ ನಿಮ್ಗೆ ಗೊತ್ತಿರ್ಲಿ ಬಸವರಾಜ, ನಾವು ಸಣ್ಣವರಿದ್ದಾಗ 8th 9th 10th Talikote ಒಳಗೆ SLC ಮುಗೀತು.
ಹ್ಞೂನ್ರಿ.
ಆದ್ರೆ 8th 9th 10th ಇದು ಒಡ್ಡೋಡಿಗೆಯಲ್ಲಿ ಅವಾಗ ನಮ್ಮದೇ ಆದಂಥ ತಿಪ್ಪಿತ್ತು.
ಹ್ಮ್ ಹ್ಮ್
ನಾವೇ ಏನು ಹೆಂಡಿ ಕಸ ಬಳದ ಮೇಲೆ ತಲೆ ಮೇಲೆ ಬುಟ್ಟಿ ಹೊತ್ಕೊಂಡು ಹೋಗಿ ನಮ್ಮ ತಿಪ್ಪಿಯೊಳಗೆ ಹಾಕಿದ್ರೆ, ಇವತ್ತು ಹೋಗಿ ನಾವು ಊರಿಗೆ ಹೋಗಿರ್ತೀನಿ, ನಮ್ಮ ಎಲ್ಲಾ ತಿಪ್ಪಿಯೊಳಗೆ ಏನದಲ್ಲ ಅಥವಾ ಅಂದ್ರೆ ಮನಿಗಳಾಗಿಬಿಟ್ಟಾವ.
ಹೌದು.
ತಿಪ್ಪಿ ಅನ್ನೋದೇ ಊರಾಗ ಉಳಿದಿಲ್ಲ. ಕಂಪಲ್ಸರಿ ಹೆಂಡಿ ಕಸ ನಾವು ಬಳದಾಗೆಲ್ಲ ಒಯ್ದು ಹಾಕಿದ್ವಿ ಒಂದು ತಿಪ್ಪಿ ಇರ್ತಿತ್ತು. ಇವತ್ತು ಯಾವ ಇಲ್ಲೇ ಇಲ್ಲ. ಅಂದ್ರೆ ಅರ್ಥ ಏನು, ಈ ಮೊಬೈಲ್ ಜಮಾನ ಇರ್ಬೋದು, ಇಲೆಕ್ಟ್ರಾನಿಕ್ ಜಮಾನ ಇರ್ಬೋದು, ಇವು ಎತ್ಗಳಂದ್ರೆ ಇವು ಮುಂದೆಲ್ಲ ಮೊಬೈಲ್ದಾಗೆ ತೋರಿಸೋ ಪರಿಸ್ಥಿತಿ ಬರ್ತದನೋ ಅಂತೇಳಿ. ಅದಕ್ಕೆ ಎಲ್ಲರೂ ಕೂಡಿ ಉಳಿಸೋ ಪ್ರಯತ್ನ.
ಇಲ್ಲಂತ ತಾವ್ ಹೇಳ್ದಾಗೆ ಅದನ್ನ ಮೊಬೈಲ್ ಅಲ್ಲಿ ತೋರ್ಸೋ ಸಮಯಕ್ಕೆ ನಾವಿರೋದಿಲ್ಲ.
ಇರ್ಲಾಕಿಲ್ಲ, ಇರ್ಲಾಕಿಲ್ಲ.
ಯಾಕಂದ್ರೆ ಅವ್ ಇಲ್ದೇ ಹೋದ್ರೆ ನಾವ್ ಇರೋದೇ ಇಲ್ಲ ಅಂತ ಪರಿಸ್ಥಿತಿ ಬರುತ್ತೆ.
ಹೌದು ಹೌದು, ನಾವಿರಂಗಿಲ್ಲ,
ಆ ಕಾರಣಕ್ಕಾಗಿ ಇವತ್ತೇನಾಗ್ಬೇಕಾಗಿದೆ, ಒಟ್ಟಾರೆ ನಾವೆಲ್ಲರೂ ಕೂಡಿ ಒಟ್ಟಾರೆ ಚಿಂತನೆ ಏನಾಗ್ಬೇಕಾಗಿದೆ, ಜೀವಂತಿಕೆ ಎಲ್ಲಿ ಅದ ಅದ್ರ ಹಿಂದೆ ಬೆನ್ ಹತ್ಬೇಕು ಅಂತ.
ಇರಂಗಿಲ್ಲ, ಇರಂಗಿಲ್ಲ, ಇರಂಗಿಲ್ಲ. ಹೌದು, ಹಾ ಹಾ, ಹೌದೌದು, ಕರೆಕ್ಟ್ ಕರೆಕ್ಟ್.
ಈಗ ತಾವು ನೋಡಿ ಯಾವ್ದೋ ಗೊತ್ತಿಲ್ಲ, ಅದು ಸಿಕ್ಸ್ ಸೆನ್ಸ್ ಕೆಲಸ ಮಾಡಿದೆ ಅಂತ ನಾ ಹೇಳ್ತಾ ಇದ್ದೀನಿ.
ಹಾ, ಹೌದು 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 ಹೌದು,
ಅಂದ್ರೆ ಮೊದಲೇನೆ ನಾವು ವರ್ಷಾಂಗಟ್ಲೆ ಹಾಲು ಕುಡಿಯೋದು, ಅದು ಆಕ್ಸಿಡೆಂಟ್ ಆಗೋದು, ಅದರಿಂದ ಇಮಿಡಿಯೇಟ್ ಆಗಿ ರಿಕವರಿ ಆಗೋದು ಅಂತಂದ್ರೆ ಯಾವ್ದೋ ರೀತಿ ನಮ್ ಹಿಂದೆ ಗುರು ಕೃಪೆ ಅದಂತ ಈ ರೀತಿ ಆಗ್ಬೇಕಾಗಿತ್ತು ಅಂತಂದ್ರೆ.
ಹಾ ಹೌದು, ಹೌದು
ಓಕೆ, ಎಷ್ಟೋ ಜನ ಇವತ್ತು ನೋಡ್ತಾ ಇದ್ದೀರಿ, ನಿಂತಲ್ಲೇ ಏನೇನೋ ಆಗ್ತಾ ಇದಾವೆ.
ಹೌದು
ಹಾಗಾಗಿ ಇಂಥ ಒಂದು ಆಕ್ಸಿಡೆಂಟ್ ಆದ್ರೂ ಕೂಡ ಅದು ರಿಕವರಿ ಆಗೋದು ಅದು ಸಣ್ಣ ಮಾತಲ್ಲ.
ಹೌದು ಹೌದೌದು, ಕರೆಕ್ಟ್.
ಹಾಗಾಗಿ ಆ ಸ್ಟ್ರೆಂತ್ ಬೇಕಾಗುತ್ತೆ. ನಾ ಅವತ್ತೇ ಬಂದಾಗ ನಾ ಅನ್ಕೊಂಡೆ ಎಲ್ಲೋ ಗೋಮಾತೆ ಅದ, ಅದಕ್ಕಾಗಿ ಕೇವಲ ಒಂದೂವರೆ ತಿಂಗಳಲ್ಲಿನೇ ಹೊರಗೆ ಬಂದು ಮೊದಲಿನಕ್ಕಿಂತಲೂ ಇವತ್ತು ಫ್ರೆಶ್ ಆಗಿ ಇವತ್ತು ಸಮಾಜ ಸೇವೆ ಮಾಡುವಂತ ಒಂದು
ಏ ಅದ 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 ಇಲ್ಲ, ನಡೆದು ಎಲ್ಲರ ನಿಮ್ಮದು ಬ್ಲೆಸ್ಸಿಂಗ ಪ್ರಾರ್ಥನೆ ಬಂದಾಗ ನೀವು ನನ್ನ ಕೈ ಹಿಡಿದು ನೋಡಿ ಎಷ್ಟು ಟೆನ್ಷನ್ದಾಗಿದ್ರಿ ಅನ್ನೋದು ಗೊತ್ತದ.
ಕೆಲಸವನ್ನು ಮಾಡ್ತಾ ಇದ್ರಿ.
ಇನ್ನು ಭಾಳ ಹೇಳೋದಿಲ್ಲ, ಯಾಕಂದ್ರೆ ಎಲ್ಲರೂ ಕೂಡಿ ನಾನು ಉಳಿಸ್ಯಾರ. ಆನಂದನು ಹಾಲು ತಗೊಂಬಂದಿದ್ದ ಹಾಸ್ಪಿಟ್ಲಾಗ ಇದ್ದಾಗ. ಯಾಕಂದ್ರೆ ನಮ್ಮ ತಂದೆಯವ್ರದ್ದು ನಮ್ಮ ಮೇಲೆ ಭಾಳ ಅದ ಕೃಪೆ.
ಬರ್ರಿ ಆನಂದ್ ಅವ್ರ, ನೀವು ಇಲ್ಲಿ ಬರ್ರಿ.
ಬರ್ರಿ ಇಲ್ಲಿ ಬರ್ರಿ ಆನಂದ, ನೀವು ತಂದು ಕೊಟ್ಟದ್ದು ನಿಮ್ಮದು ನಮಗೆ ಸಹಕಾರದ. ಬರ್ರಿ ನಿಂದ್ರೂ ಬಾ, ಇಲ್ಲಿ ಬಾ, ಬಾ ಆನಂದ.
ಬರ್ರಿ ಅದ್ ನಿಂದ್ರಿ, ಬರ್ರಿ ಇಲ್ಲಿ ಬರ್ರಿ. ಇವರೇ ಆನಂದ್ ಅವ್ರು ಅಂತ ಹೇಳಿ
ಆನಂದ ಅಂದ್ರೆ ಇವರೇ. ಯಾಕಂದ್ರೆ ನಾವು ನಮ್ಮಲ್ಲಿ ಇದ್ದಾಗ ದವಾಖಾನಿ ಒಳಗನು ಇವರು ಹಾಲನ್ನು ತಂದು ಕೊಟ್ಟು ಇವ್ರು ನೋಡಿ ಇವರು ಗಾಬರಿ ಆದ್ರು, ಹೆಂಗಿತ್ತು ಕಂಡೀಷನ್ ಅಂತೇಳಿ.
ಹೇಳ್ರಿ ಅವ್ರ ಬಗ್ಗೆ.
ಅದಕ್ಕೆ ಭಾಳ ಹೇಳೋದಿಲ್ಲ. ನಮ್ಮ ತಂದೆಯವ್ರ ಬಗ್ಗೆ ಒಂದು ಮಾತು ಒಂದು ನನಗೆ ತಿಳಿದದ್ದು ಹೇಳ್ತೀನಿ. ಒಂದು, ತಾಯಿ ಅತ್ತಳು ತಾಯಿ ಹೆತ್ತಳು ತಾಯಿ ದೇವರಾದಳು. ತಾಯಿ ಅತ್ತಳು ತಾಯಿ ಹೆತ್ತಳು ತಾಯಿ ದೇವರಾದಳು. ಆದರೆ ತಂದೆ ಹೆತ್ತಿಲ್ಲ ತಂದೆ ಅತ್ತಿಲ್ಲ, ತಂದೆ ಹೆತ್ತಿಲ್ಲ ತಂದೆ ಅತ್ತಿಲ್ಲ. ಹೆಂಡತಿಯ ಮಕ್ಕಳ ಸಲುವಾಗಿ ಹಗಲಿರುಳು ಸತ್ತ, ಅದು ಯಾರಿಗೂ ಕಾಣಲೇ ಇಲ್ಲ ಅಂಥೇಳಿ. ಅದಕ್ಕೆ ಬಿಟ್ಟರು ಬೇರೆ ಏನಿಲ್ಲ. ಮತ್ತು ಎಷ್ಟೋ ಸಲ ನಿಮ್ ಕೂಡ ನಾವು ಹಂಚ್ಕೋತಿರ್ತೀವಿ. ತಾವೇ ನಮಗೆ ಕರೆಸಿ ಗೋಮಾತೆ ಬಗ್ಗೆ ಆಗಲಿ ಅಥವಾ ನಮ್ಮ ಇಮ್ಯುನಿಟಿ ಬಂದದ್ದಕ್ಕೆ ಅದೇ ಹಾಲು ಅಂತೇಳಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಬಯಸ್ತೇನೆ. ಅವರಿವರನ್ನದೇ ಎಲ್ಲರೂ ನಾನು ಉಳಿಸಿರಿ. ನಾನು ನಿಮ್ಮ ಮನುಷ್ಯ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು ಆನಂದ.
ಧನ್ಯವಾದಗಳು.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ. ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ.